ಸ್ನೇಹಿತರೆ, ನಮ್ಮ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದು ನಾವು Fixed Deposit ಎಫ್ಡಿ ಯೋಜನೆ ಬಗ್ಗೆ ಸಂಬಂಧಿಸಿದಂತೆ ಆಕ್ಸಿಸ್ ಬ್ಯಾಂಕ್ ಇತ್ತೀಚೆಗೆ ಜಾರಿಗೆ ತಂದಿರುವ ಲಾಕ್ ಎಫ್ಡಿ ಎಂಬ ಹೊಸ ಸುರಕ್ಷಿತ ವೈಶಿಷ್ಟ್ಯದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವು ಕೂಡ ಎಫ್ಡಿ ಹೂಡಿಕೆ ಮಾಡಿದರೆ ಅಥವಾ ಭವಿಷ್ಯದಲ್ಲಿ ಮಾಡೋ ಯೋಚನೆ ಹೊಂದಿದ್ದರೆ ಈ ಮಾಹಿತಿ ನಿಮಗೆ ತುಂಬ ಉಪಯುಕ್ತವಾಗಲಿದೆ. ಆದ್ದರಿಂದ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಸ್ನೇಹಿತರೆ, Fixed Deposit ಅಂದರೆ ಬ್ಯಾಂಕಿನಲ್ಲಿ ನೀವು ನಿಗದಿತ ಅವಧಿಗೆ ಹಣ ಹೂಡಿಕೆ ಮಾಡಿ ಅದಕ್ಕೆ ನಿಗದಿತ ಬಡ್ಡಿದರ ಪಡೆಯುವ ಹೂಡಿಕೆಯ ವಿಧಾನವೇ. ಇದು ಬಹಳ ಸುರಕ್ಷಿತ ಹೂಡಿಕೆ ಎಂಬ ಹೆಸರನ್ನು ಪಡೆದಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಸೈಬರ್ ವಂಚನೆಗಳು ಮತ್ತು ಅನಧಿಕೃತ ಖಾತೆ ಮುಚ್ಚುವಿಕೆ ಪ್ರಕರಣಗಳು ಹೆಚ್ಚಾಗಿವೆ. ಈ ಸಮಸ್ಯೆಗಳನ್ನು ತಡೆಗಟ್ಟಲು ಆಕ್ಸಿಸ್ ಬ್ಯಾಂಕ್ ಈಗ ಲಾಕ್ ಎಫ್ಡಿ ಎಂಬ ಸುರಕ್ಷಿತ ಫೀಚರನ್ನು ಪರಿಚಯಿಸಿದೆ. ಈ ವೈಶಿಷ್ಟ್ಯ ಸಕ್ರಿಯ ಮಾಡಿದ ನಂತರ ನೀವು ಮೊಬೈಲ್ ಬ್ಯಾಂಕಿಂಗ್ ಅಥವಾ ಇಂಟರ್ನೆಟ್ ಬ್ಯಾಂಕಿಂಗ್ ಮೂಲಕ ನಿಮ್ಮ ಎಫ್ಡಿ ಖಾತೆಯನ್ನು ಅಕಾಲಿಕವಾಗಿ ಮುಚ್ಚಲು ಸಾಧ್ಯವಿಲ್ಲ. ಇದನ್ನು ಮುಚ್ಚಬೇಕಾದರೆ ನೀವು ಕಡ್ಡಾಯವಾಗಿ ಬ್ಯಾಂಕ್ ಶಾಖೆಗೆ ಭೇಟಿ ನೀಡಬೇಕು. ಇದರಿಂದ ನಿಮಗೆ ಆಗುವ ಪ್ರಯೋಜನಗಳೇನೆಂದರೆ ಸೈಬರ್ ಸೆಕ್ಯುರಿಟಿ ಹೆಚ್ಚಳ, ಆನ್ಲೈನ್ ವಂಚನೆಗಳಿಂದ ರಕ್ಷಣೆ, ಹಾಗೆ ಹಣದ ಮೇಲೆ ನಿಯಂತ್ರಣ. ನೀವು ಅನುಮತಿ ನೀಡಿದಾಗ ಮಾತ್ರ ಎಫ್ಡಿ ಮುಚ್ಚುವುದು. ಹಾಗೆ ಹಿರಿಯ ನಾಗರಿಕರಿಗೆ ಸುರಕ್ಷತೆ, ಡಿಜಿಟಲ್ ಪ್ಲಾಟ್ಫಾರ್ಮ್ಗಳನ್ನು ಅತಿ ಹೆಚ್ಚು ಬಳಸದೇ ಇರುವವರಿಗೆ ಇದು ಬಹಳ ಉಪಯುಕ್ತವಾಗುತ್ತದೆ. ಲಾಕ್ ಎಫ್ ಡಿಯನ್ನು ಹೇಗೆ ನೀವು ಆನ್ ಮಾಡ್ಕೋಬೇಕಂತಂದರೆ, ನೀವು ಆಕ್ಸಿಸ್ ಬ್ಯಾಂಕ್ ಆ್ಯಪ್ನ ಓಪನ್ ಮಾಡಬೇಕು. ಓಪನ್ ಮಾಡಿ ಲಾಗಿನ್ ಮಾಡಿ, ಹಾಗೆ ಎಫ್ ಡಿ ಸೆಟ್ಟಿಂಗ್ಗೆ ಹೋಗಿ ಲಾಕ್ ಎಫ್ಡಿ ಆಪ್ಷನನ್ನು ಸಕ್ರಿಯಗೊಳಿಸಬಹುದು. ಇಲ್ಲಾಂದರೆ ನೀವು ಎರಡನೇ ವಿಧಾನವನ್ನು ಬಳಸಬಹುದು. ನೀವು ಬ್ಯಾಂಕಿ ಶಾಖೆಗೆ ಭೇಟಿ ನೀಡಿ ನಿಮ್ಮ ಖಾತೆದ ವಿವರವನ್ನು ನೀಡಿ, ಹಾಗೆ ಸಿಬ್ಬಂದಿಗಳ ಸಹಾಯದಿಂದ ಲಾಕ್ ಎಫ್ ಡಿಯನ್ನು ಸಕ್ರಿಯಗೊಳಿಸಬಹುದು. ಲಾಕ್ ಎಫ್ಡಿ ಸಕ್ರಿಯಗೊಂಡ ನಂತರ ನೀವು ಮೊಬೈಲ್ ಅಥವಾ ಇಂಟರ್ನೆಟ್ ಮೂಲಕ ಮುಚ್ಚಲು ಸಾಧ್ಯವಿಲ್ಲ. ಅದರ ಬದಲು ಬ್ಯಾಂಕ್ ಶಾಖೆಗೆ ಹೋಗಿ ದಾಖಲೆಯನ್ನು ಪರಿಶೀಲನೆ ಮಾಡಿದ ನಂತರ ಮುಚ್ಚಲಾಗುತ್ತದೆ. ಸ್ನೇಹಿತರೆ, ಇಂದಿನ ಕಾಲದಲ್ಲಿ ಸೈಬರ್ ವಂಚನೆಗಳು ಹೆಚ್ಚುತ್ತಿರುವುದರಿಂದ ಇಂತಹ ಸುರಕ್ಷತಾ ಕ್ರಮಗಳು ಬಹಳ ಅಗತ್ಯವಾಗಿದೆ. ನೀವು ಈ ವೈಶಿಷ್ಟ್ಯವನ್ನು ಸಕ್ರಿಯಗೊಳಿಸುತ್ತೀರಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ಹಂಚಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.